ಬದುಕು ಅನ್ನೋದು ಬಹಳ ಅಗ್ಗ. ಭೂಮಿಗೆ ಬೆಲೆ ಜಾಸ್ತಿ ಆಗದೆ, ಚಿನ್ನಕ್ಕೆ ಬೆಲೆ ಜಾಸ್ತಿ ಆಗದೆ, ಮನೆ ಕಟ್ಲಿಕ್ಕೆ ಬಹಳ ಕಷ್ಟ ಆಗ್ತಿದೆ. ಬಹಳ ಹಗ್ಗ ಆಗಿರೋದು ಯಾವ್ದು ಗೊತ್ತಾ? ಮನ್ಸಿನ ಜೀವ. ಕೊಂದು ಬಿಸಾಕ್ಬಿಡ್ತಾರೆ ನೋಡ್ರಿ, ಲೆಕ್ಕವೇ ಇಲ್ಲ. ಒಬ್ರು ಪ್ರಾಣ ಒಬ್ರು ತೆಗಿಬೇಕಾದ್ರೆ ಲೆಕ್ಕವೇ ಇಲ್ಲ. ಎಲ್ಲಾದ್ರೂ ಕೇಳ್ರಿ, ಅಣ್ಣ ತಮ್ಮನ ಕೊಂದ, ತಮ್ಮ ಅಣ್ಣನ ಕೊಂದ, ಹೆಂಡತಿ ಗಂಡನ್ನೇ ಕೊಂದ್ಲು, ಗಂಡ ಹೆಂಡತಿ ಕೊಂದ, ಸ್ನೇಹಿತ ಕೊಂದ. ಅಲ್ಲಿಗೆ ಶತ್ರುಗಳು ಹೊರ ಪ್ರಪಂಚದಲ್ಲಿಲ್ಲ, ಈಗ ನಮ್ಮೊಳಗೆ ಸೃಷ್ಟಿ ಆಯ್ತವ್ರೆ. ಅದಕ್ಕೆ ಜೀವನನ ಸ್ವಲ್ಪ ಅನುಸರಿಸಿ ಮಾಡೋದೇ ಬಹಳ ಒಳ್ಳೇದಿನ ಮೇಲೆ. ತುಂಬಾ ನೋಡಿ, ಒಬ್ರಿಗೆ ಹೊಡೆದು ಬಿಡ್ಬೋದಂತೆ ಒಂದ್ ಏಟು, ಈ ಆಳಿಸ್ಬಾರ್ದಂತೆ. ಮೂರೊತ್ತು ಈ ಆಳಿಸೋದು. ನಾವು ಕೂಲಿ ಕೆಲ್ಸಕ್ಕೆ ಕರೆದಿರ್ಬೋದು, ಗೌರವ ಕೊಟ್ಟು ಮಾತಾಡಿಸ್ಬೇಕು ಅವ್ರನ್ನ, ಕೆಲಸ ಮಾಡಿಸ್ಬೋದು. ಈ ಆಡ್ಸೋಕ್ ನಮ್ಗೆ ಯಾರು ಅಧಿಕಾರ ಕೊಟ್ಟವರು? ನಾ ಶ್ರೀಮಂತ, ನೀ ಕೂಲಿಗೆ ಏಕ ನಿಂತಿದೀಯೆ, ಯಾರು ಅಧಿಕಾರ ಕೊಟ್ಟವರು? ಯಾಕಂಗ್ ಮಾತಾಡ್ಬೇಕು? ಆಗ ಮನ್ಸು ಏನಾಗುತ್ತೆ? ಕ್ರೋಧ, ಕೊಂದು ಬಿಡ್ಬೇಕು ಇವನನ್ನ ಅನ್ಸುತ್ತೆ, ಕೊಂದ್ಬಿಡ್ಬೇಕು ಅನ್ಸುತ್ತೆ. ಆರೂವರೆ ಗುಂಟೆ ಭೂಮಿಗೋಸ್ಕರ ಶ್ರೀರಂಗಪಟ್ಟಣ ತಾಲೂಕು ಆನಂದೂರು, ಆರೂವರೆ ಗುಂಟೆ ಭೂಮಿಗೋಸ್ಕರ ಅಣ್ಣನ ತಮ್ಮ ಕೊಚ್ಚಾಕ್ಬಿಟ್ಟ. ಈಗ ಮೊನ್ನೆ ಹಾಸನದಲ್ಲಿ ಒಬ್ಬ ಸೊಸೆ ಅತ್ತೆಗೆ ಮುದ್ದೆಲೆ ವಿಷ ಹಾಕ್ಬಿಟ್ಟವಳೆ, ಮುದ್ದೆಲ್ಲಿ, ರಾಗಿ ಮುದ್ದೆಲಿ. ಅತ್ತಿದ್ರೆಲ್ಲ ಸ್ವಲ್ಪ ಹುಷಾರಾಗಿರವ ಇನ್ಮೇಲೆ, ಇಟ್ಕಿಟ್ಟು ಉಣುವಾಗ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡ್ರಿ. ಹೆಂಗಾರ ಅಲ್ಲಿ ಸ್ವಲ್ಪ ಯೋಚನೆ ಮಾಡಿ ಸೊಸೆ ಅಗ್ನೆಸ್ಟ್ ಮಾಡ್ಕೋಕ್ ಹೋಗ್ಬೇಡಿ. ಏನ್ ಮಾಡಿರವ, ಪ್ರಪಂಚ ಹಂಗಾಗದೆ. ಇನ್ನೆಲ್ಲೂ ಬೇಡ್ರಿ, ನನ್ನೆ ನಮ್ಮ ಮಳವಳ್ಳಿ ತಾಲೂಕು ರಾಗಿ ಬೊಮ್ಮನಹಳ್ಳಿ, ತಮ್ಮ ಅಣ್ಣನ ಕೊಂದ, ತಮ್ಮ ಅಣ್ಣನ ಕೊಂದ. ಯಾಕೆ? ಏನೋ ಮಾತು ಮಾತು ಜಗಳ, ಹೀಯಾಳಿಸುವಿಕೆ. ಅಣ್ಣನೇ ಆಗಿರ್ಬೋದು, ತಮ್ಮನ್ನು ಗೌರವದಿಂದ ಮಾತಾಡಿಸ್ಬೇಕೀಗ. ಅಪ್ಪ ಆಗಿರ್ಬೋದು, ಮಕ್ಕಳನ್ನು ಪ್ರೀತಿಯಿಂದ ಮಾತಾಡಿಸ್ಬೇಕು. ಅವೆಲ್ಲ ಹೊರಟಾಯ್ತು, ಒಡ್ಸ್ಕೊಂಡ್ ಬಡ್ಸ್ಕೊಂಡು ಇದ್ದ ಕಾಲ ಮುಗ್ದದೀಗ. ನಾವು ಯೋಚಿಸ್ಬೇಕು. ಸೊಕ್ಕ ಸುಟ್ಟು ಬೂದಿಯ ಮಾಡು, ಗರ್ವವೆಂಬುದ ಹರಣ ಮಾಡು, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ಸಿಟ್ಟು ಬರ್ತದೆ, ಅಲಕ ಬರ್ತದೆ, ಸ್ವಲ್ಪ ನಿಧಾನ ಮಾಡು. ಅಣ್ಣ ಏಳ್ಸ್ ಮಾತಾಡ್ದ ತಮ್ಮನ್ನ, ನಿನ್ ಕೆಲಸ ಸರಿಯಾಗಿ ಮಾಡ್ತಿಲ್ಲ, ಕುಡ್ಕ ನಿಂತಿ ಏನೋ ಅಂದ, ಸಹಿಸ್ಕೋಕ್ ಆಗ್ಲಿಲ್ಲ ಅವನಿಗೆ. ಜೆ ಸಿ ಬಿಲಿ ಓಡಿಸಾಯ್ಸವನು, ಜೆ ಸಿ ಬಿಲಿ. ಎಷ್ಟು ಕ್ರೂರ ಮನಸ್ಸು. ಬೆನ್ನಿಗೆ ಬಿದ್ದವನು ಹಿರಿಯೋನು ಅಣ್ಣ. ಅಣ್ಣ ಪಿತೃ ಸಮಾನ, ಅಗ್ರಜ ಪಿತೃ ಸಮಾನ, ತಂದೆ ಸಮಾನ ಅಂತೆ ಅಣ್ಣ ಅನ್ನೋನು. ತಮ್ಮ ಅನ್ನೋನು ಮಗನ ಸಮಾನ. ಯಾರಾದ್ರೂ ಅಪ್ಪನ ಕಳ್ಕೊಂಡ್ರೆ, ಇಬ್ರು ಮಕ್ಕಳಿದ್ರೆ ಅಣ್ಣನಾದವನು ತಮ್ಮನ್ನ ಮಗ ನೋಡ್ಕೊಂಡಂಗೆ ನೋಡ್ಕೋಬೇಕು. ತಂದೆ ಕಳ್ಕೊಂಡ ಮಗ, ಚಿಕ್ಕ ಮಗ ಅಣ್ಣನಲ್ಲೇ ಅಪ್ಪನ ಕಾಣಬೇಕು.
ಎಷ್ಟು ಚಂದ ಇತ್ತು ಬದುಕು. ಇವತ್ತು ಹಂಗಿಲ್ಲ. ಅವನ್ ಸತ್ರೆ ಆಸ್ತಿ ನಂಗೆ ಆಯ್ತದೆ ಅನ್ನೋ ಸ್ಥಿತಿಗೆ ಬಂದರು. ಭೂಮಿಗೆ ಬೆಲೆ ಜಾಸ್ತಿ ಆಯ್ತಲೆ, ಕ್ರೋಧ ಜಾಸ್ತಿ ಆಯ್ತು. ಅದಕ್ಕೆ ನೀತಿ ಹೇಳ್ಬೇಕು ನಿಜ ರೀ, ನೀತಿ ಹೇಳ್ಬೇಕು. ಯಾರಿಗಾದ್ರೂ ಕೆಡೂರಿಗೆ ಒಳ್ಳೇದು ಹೇಳ್ಬೇಕು ನಿಜ. ಹೇಳೋಕೊಂದು ರೀತಿ ನೀತಿ ಅದೇ. ಆಲೋಚಿಸ್ಬೇಕು, ವಿವೇಚಿಸ್ಬೇಕು, ಪ್ರೀತಿಯಿಂದ ಹೇಳ್ಬೇಕು. ಪ್ರೀತಿಯಿಂದ ಹೇಳಿದ್ರೆ ಕೇಳೋಕೆ ಎಲ್ಲರೂ ಸಿದ್ಧವಾಗವ್ರೆ. ನನ್ನ ಸಿಟ್ಟು, ಕೋಪ, ತಾಪ ನಾಲ್ಕು ಜನ ಮುಂಚೆನೆ ಹೇಳ್ಸೋದು. ಕೆಲವ್ರು ನೋಡಿ, ಯಾರ ನಾಲ್ಕು ಜನ ಇದ್ದಾಗ ದಪ್ಪಾಗಿ ಮಾತಾಡೋದು, ಸ್ವಲ್ಪ ಮೆಲ್ಲಗೆ ಮಾತಾಡ್ರಿ, ಏನು ಇಲ್ಲ ನಡೀದಿಲ್ಲ, ಅವೆಲ್ಲ ನಡೀದಿಲ್ಲ ಇನ್ಮೇಲೆ. ಯಾರ ನಾಲ್ಕು ಜನ ಕಂಡ್ಬಿಟ್ರೆ ಐಕ್ಳೆಲ್ಲ ಬೋದಾಕ್ಬಿಡು, ಸುತ್ತಮುತ್ತ ಐಕ್ಳೆಲ್ಲ ಎತ್ಕೊಂಬರಲ್ಲ ಬಕೆಟ್, ಎತ್ಕೊಂಬರಲ್ಲ ತಪ್ಪಲೆಯ ಅಂತ. ಯಾಕೆ ಹಂಗೆ ಅನ್ಬೇಕು? ಪ್ರೀತಿಯಿಂದ ಅನ್ಬೇಕ್ರಿ. ಒಳಗೆ ಹೆಂಗೆ ಕೋಪ ಬರ್ತದ ಗೊತ್ತಾ? ಕೆತ್ತರುಂಡಿಲಿ ಒಳ ಸಾಯಿಸ್ಬಿಡ್ಬೇಕಲ್ಲ ಇವನ ಅಂತ ಅವನು.